ನಮಸ್ತೆ ಮೇಡಮ್.
Operation Sindoor ತಮಗೆ ಎಷ್ಟೊತ್ತಿಗೆ ಗೊತ್ತಾಯ್ತು ಸರ್ ಈ ವಿಷಯ?
ಬೆಳಗ್ಗೆ 6 ಗಂಟೆ ನ್ಯೂಸ್ ನೋಡಿದ್ವಿ ಮೇಡಮ್, ಆವಾಗ ಗೊತ್ತಾಯ್ತು ನಮ್ಗೆ.
ಹೆಂಗ ಅನಿಸ್ತು ಸರ್ ನಿಮ್ಗೆ?
ಸರ್ಕಾರ ಒಳ್ಳೆ ಕ್ರಮ ತಗೊಂಡಿದೆ. ಆ ಉಗ್ರರನ್ನ ಸಾಯಿಸಿದ್ದಾರೆ, ಆಮೇಲೆ ಅವರ ಉಗ್ರರ ತಾಣಗಳನ್ನು ಧ್ವಂಸ ಮಾಡಿದ್ದಾರೆ. ಅದು ಒಳ್ಳೆ ಸ್ಟೆಪ್ಪೆ.
ತಮ್ಮ ಸೊಸೆ ಏನಂದ್ರು ಸರ್?
ಹೌದು, ನಮ್ಮ ಸೊಸೆ ಸುಜಾತ ಅವರು ಡಾಕ್ಟ್ರು, ಅವರೇ ಅಲ್ಲಿ ಆಕ್ಚುಯಲ್ ಆಗಿ ಹೋಗಿದ್ದಿದ್ದು. ಅವರ ಹಸ್ಬೆಂಡೇ ಉಗ್ರರು ಸಾಯಿಸಿದ್ದು.
ಎಸ್, ಇದು ಹೆಸರು ಸರ್ Operation Sindoor ಅಂತ. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಾನು ಅದನ್ನು ಎಂಡೋರ್ಸ್ ಮಾಡೋದಿಲ್ಲ. ಯಾಕಂದರೆ ಗಂಡ ತೀರ್ಕೊಂಡ ತಕ್ಷಣ ತಾಳಿ ತೆಗೆಯೋದು ಅಥವಾ ಕುಂಕುಮ ಅಳಿಸೋದು ಈ ಹಿಂದೂ ಸಂಪ್ರದಾಯದಲ್ಲಿ ನಡೆಯುತ್ತೆ. ಅದನ್ನು ನಾವು ನೆಗೆಟಿವ್ ಆಗಿ ಯೋಚನೆ ಮಾಡದೆ ಪಾಸಿಟಿವ್ ಆಗಿ, ಸಿಂಧೂರ ಅನ್ನೋದು ತನ್ನ ಗಂಡನ ಅಸ್ತಿತ್ವದ ಒಂದು ಪ್ರತೀಕ. ಅಂತಹ ಸಿಂಧೂರವನ್ನು ಅಳಿಸುವಂತಹ ಪ್ರಯತ್ನ ಪಹಲ್ಗಾಮ್ನಲ್ಲಿ ನಡೆಯಿತು. ಇವತ್ತು ಆ ಸಿಂಧೂರಕ್ಕೆ ತಕ್ಕ ಉತ್ತರ ಎನ್ನುವಂತೆ ಸಿಂಧೂರ ಆಪರೇಷನ್ ಮಾಡಿದಾರಲ್ಲ ಸರ್, ಅದ್ರ ಬಗ್ಗೆ ತಾವೇನು ಹೇಳ್ಬೋದು?
ಹೌದು, ಸರಿಯಾಗಿದೆ. ಯಾಕೆಂದ್ರೆ ಎಷ್ಟೋ ಹೆಣ್ಮಕ್ಳು ಪಾಪ ಅವರ ಹಸ್ಬೆಂಡ್ ನ ಕಳ್ಕೊಂಡಿದ್ದಾರೆ. ಅದೆಲ್ಲ ನೋವನ್ನ ನೋಡಿ ಅವರು ಆ ಹೆಸರು ಇಟ್ಟಿದ್ದಾರೆ, ಸರಿಯಾಗಿದೆ
ಸರ್. ಯಾವ ತಂದೆಗೂ ಆಗಲಿ ಸರ್, ಪುತ್ರ ಶೋಕಂ ನಿರಂತರಂ ಅಂತ ಅಂತಾರೆ ಸರ್. ಅದನ್ನು ಬದುಕಿರೋವರೆಗೂ ಕೂಡ ಸಹಿಸ್ಕೊಳ್ಳೋಕ್ಕಾಗಲ್ಲ. I know it. ಇವತ್ತು ನೀವು ಧೈರ್ಯವಾಗಿ ನಮ್ಮ ಮುಂದೆ ಕೂತ್ಕೊಂಡು ಮಾತಾಡ್ತಾ ಇರ್ಬೋದು, ಬಟ್ ಆ ನೋವು, ಆ ಒಂದು ದುಃಖ ನಿಮ್ಮನ್ನು ಬಿಟ್ಟು ಯಾವತ್ತೂ ಹೋಗಲ್ಲ. ನಿಮ್ಮ ಮಗ ನಿಮಗೆ ವಾಪಸ್ ಬರೋದೂ ಇಲ್ಲ. ಆದರೆ ಇವತ್ತು ಏನು ದಾಳಿಗಳು ನಡೀತಾ ಇದ್ದಾವೆ ಅಥವಾ ಇವತ್ತೇನು Pakistan ಕ್ಕೆ ಪಾಠ ಕಲಿಸೋದಕ್ಕೆ ಸೇನೆ ರೆಡಿಯಾಗಿದೆ, ಅದರಿಂದ ನಿಮಗೆ ಒಂದಿಷ್ಟಾದರೂ ಆತ್ಮಸಂತೃಪ್ತಿ ಇದೆಯಾ?
ಹೌದು ಮೇಡಮ್, ಆತ್ಮಸಂತೃಪ್ತಿ ಇದೆ. ಸೇನೆಯನ್ನ ಬಿಟ್ಟು ಲೈನ್ ಆಫ್ ಕಂಟ್ರೋಲ್ ಉದ್ದಕ್ಕೂ ಸೇನೆಯನ್ನು ಬಿಟ್ಟಿದ್ದಾರೆ. ನಿರಂತರವಾಗಿ ನಡೀತಾ ಇದೆ ಅಲ್ಲಿ, ಆ ಕಡೆಯಿಂದ ಈ ಕಡೆಯಿಂದ ಎರಡು ಕಡೆಯಿಂದನೂ ವಾರ್ ನಡೀತಾ ಇದೆ. ಎಷ್ಟೋ ಜನ ಸಾಯ್ತಾ ಇದ್ದಾರೆ. ನಮ್ಮಲ್ಲಿ 3 ಜನ ಸತ್ತಿದ್ದಾರೆ ಅಂತ ನ್ಯೂಸ್ ಬಂತು. ನೋಡಿ, Pakistan ಅಂತ ದುಷ್ಕೃತಿಗಳು ಮಾಡ್ತಾ ಇದೆ. ಸಾಮಾನ್ಯ ಜನ ಬದುಕೋದಕ್ಕೂ ಬಿಡ್ತಾ ಇಲ್ಲ ಅವರು. ಅವ್ರದೇ ಒಂದು ಥಿಯರಿ ಆಗೋಗಿದೆ. ಯಾರಿಗೂ ಅವ್ರ ನೆಮ್ಮದಿ ಇರೋ ಹಂಗೆ ಬಿಡೋದಿಲ್ಲ. ಆ ಪರಿಸ್ಥಿತಿ ಮಾಡ ಇಟ್ಟಿದ್ದಾರೆ. ಅದಕ್ಕೆ ನಮ್ಮವರು ಅವ್ರಿಗೆ ಫಸ್ಟ್ ನೀರ್ ನಿಲ್ಸಿ ಬುದ್ಧಿ ಕಲಿಸಿದ್ದಾರೆ. ಸಿಂಧು ನದಿ, ಚೀನಾಬ್ ನದಿ ನೀರ್ ನಿಲ್ಸಿರೋದ್ರಿಂದ ಅವ್ರಿಗೆ ಈಗ ನೋವು ಏನು ಅಂತ ಅವ್ರಿಗೆ ಗೊತ್ತಾಗಿದೆ. ಜೊತೆಗೆ ಈಗ ಅಲ್ಲಿ 9 ಉಗ್ರರ ತಾಣಗಳಿದೆಯಲ್ಲ, ಅದನ್ನು ಧ್ವಂಸ ಮಾಡಿದ್ದಾರೆ. ಸೊ ಉಗ್ರರು ಸತ್ತಿದ್ದಾರೆ, ಅವ್ರ ತಾಣಗಳು ಹೋಗಿದೆ, ಆ ಟ್ರೈನಿಂಗ್ ಕ್ಯಾಂಪ್ಲೂ ಸತ್ತಿದೆ.
ಅದು ನಮ್ಗೆ ಸ್ವಲ್ಪ ಸಮಾಧಾನ ಆಗುತ್ತೆ.
ಶಾಂತಿ ಬೇಕು ಶಾಂತಿ ಬೇಕು ಅಂತ ಶಾಂತಿ ದೂತರ ಥರ ಶಾಂತಿಯ ಬಗ್ಗೆ ಮಾತಾಡ್ತಾರಲ್ಲ ಸರ್, ನನಗಂತೂ ಒಂದು ಸ್ವಲ್ಪ ಮೈ ಉರಿಯುತ್ತೆ ಸರ್. ತಮಗೇನನ್ಸುತ್ತೆ ಸರ್?
ಅದೇ ಈ ಶಾಂತಿ ಸಿಗ್ಬೇಕು ಅಂತಂದ್ರೆ ನಮ್ಮವರು ಎಚ್ಚರಿಕೆಯಿಂದ ಇರ್ಬೇಕಾಗ್ತದೆ. ಈಗ ಈ ಇನ್ಸಿಡೆಂಟ್ ಆಗೋದಕ್ಕೆ ಮೊದಲೇ ನಮ್ಮವರು ಆರ್ಮಿನ ನಿಯೋಜನೆ ಮಾಡಿ, ಆಮೇಲೆ ಇಂಟೆಲಿಜೆನ್ಸ್ನ
Okay okay sir, Sujatha madam ಅವರು ನೋಡಿದ್ರ ಬೆಳಗ್ಗೆ ಈ ವಿಚಾರನ ತಿಳ್ಕೊಂಡ್ರ?
ನ್ಯೂಸ್ನಲ್ಲಿ ಮಿಸೈಲ್ಸ್ ಹೋಗಿ ಹೊಡಿತಾ ಇರೋದು, ಆಮೇಲೆ ನ್ಯೂಸ್ ಎಲ್ಲ ಧ್ವಂಸ ಆಗಿದೆ ಅನ್ನೋದು ಗೊತ್ತಾಯ್ತು. ನಮ್ಮವ್ರಿಗೆ ಅಭಿನಂದನೆಗಳು ನಾವು ಹೇಳ್ಬೇಕು.
ಸರ್, ನನ್ನ ಧ್ವನಿ ಕೇಳಿಸ್ತಿದ್ಯಾ ನಿಮ್ಗೆ? ಒಂದು ಸ್ವಲ್ಪ ಡಿಲೇ ಇದೆಯಾ ಅಂತ.
ಸರ್ಕಾರ ಡಿಲೇ ಮಾಡಿದೆ ಅಂತನಾ?
ವಾಯ್ಸ್ ಕೇಳಿಸೋದು
ಅಲ್ಲ, ನಿಮ್ಮ ವಾಯ್ಸು, ನಿಮ್ಮ ಧ್ವನಿ ನನಗೆ ನಿಮಗೆ ಕೇಳಿಸ್ತಿದ್ಯಾ ನನ್ನ ಧ್ವನಿ ಅಂತ? ನನ್ನ ಧ್ವನಿ ತಮಗೆ ಕೇಳಿಸ್ತಾ ಇದೆಯಾ?
ಹಾ, ಕೇಳಿಸ್ತಾ ಇದೆ ಮೇಡಮ್.
ಈಗ ಸುಜಾತಾ ಮೇಡಮ್ ಅವರು ಈ ಸುದ್ದಿನ ನೋಡಿದ್ರ? ಮನೇಲಿ ಇದಾರ ಅವರು?
ಅವರು ಈ ಮನೆಯಲ್ಲಿ ಇಲ್ಲ, ತವರ ಮನೆಯಲ್ಲಿದ್ದಾರೆ.
ಹಾ,
ಅದು ಮುತ್ತಿಕೆರೆಯಲ್ಲಿದೆ, ಅಲ್ಲಿದ್ದಾರೆ ಅವರು.
ಹಾ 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 ಓಕೆ ಓಕೆ ಓಕೆ.
ಮೊನ್ನೆ ತನಕ ಇಲ್ಲೇ ಇದ್ರು, ಈಗ 2 ದಿವಸದಿಂದ ಈಚೆ ಅಲ್ಲಿಗೆ ಹೋಗಿದ್ದಾರೆ.
ಬಹಳ ಆಸೆ ಇತ್ತು ಸರ್, ಪಾಪ ಟ್ರಿಪ್ಪಿಗೆ ಹೋದವರು, ಕಾಶ್ಮೀರ ನೋಡ್ಕೊಂಡು ಬರೋದಕ್ಕೆ ಹೋದವರು, ಪ್ರವಾಸಕ್ಕೆ ಹೋದ ಮಗ ವಾಪಸ್ ಬರಲಿಲ್ಲ ಅನ್ನುವಂಥ ನೋವು ಪ್ರತಿದಿನ ಪ್ರತಿ ಕ್ಷಣ ತಮ್ಮನ್ನ ಕಾಡ್ತಾನೆ ಇರುತ್ತೆ. ಇದನ್ನ ನೋಡಿ ಸ್ವಲ್ಪ ಮಟ್ಟಿಗೆ ಸಮಾಧಾನ ಅಂತ ಅನಿಸ್ತಾ ಇದೆಯಾ? ಅಂದ್ರೆ ಆ ನೋವು ದೂರ ಆಗಲ್ಲ, ಹೋದ ಮಗ ವಾಪಸ್ ಬರಲ್ಲ, ಆದ್ರೆ ಮಗನ ಜೀವಕ್ಕೆ ನ್ಯಾಯ ಸಿಕ್ತು ಅನ್ನುವಂಥ ಸಮಾಧಾನ.
ಅದೇ ಸ್ವಲ್ಪ ಸಮಾಧಾನ ನಾವೇ ಮಾಡ್ಕೋಬೇಕಷ್ಟೇ, ಆ ಪರಿಸ್ಥಿತಿ ಆಗಿದೆ ಈಗ. ಯಾಕೆಂದ್ರೆ ಹೋಗಿರೋ ಜೀವ ಬರಲ್ಲ, ನಮ್ಮ ಮಗನ್ ನಾವು ಕಣ್ಮುಂದೆ ನೋಡೋದಕ್ಕೆ ಆಗ್ತಾ ಇಲ್ಲ. ಯಾವನು ಪ್ರತಿದಿನ ಬಂದು ನಮ್ಗೆ ಮಾತಾಡ್ತಾ ಇದ್ದ, ನಮ್ ಜೊತೆ ಊಟ ಮಾಡ್ತಾ ಇದ್ದ, ನಮ್ಗೆ ಎಲ್ಲಾ ತಿಳುವಳಿಕೆನೂ ಹೇಳ್ತಾ ಇದ್ದ ಅಂತ ಮಗನ್ನ ನಾವು ಕಳ್ಕೊಂಡಿದೀವಿ. ಇನ್ನೇನ್ ಮಾಡ್ಬೇಕು ಈಗ? ಏನು ಇರೋದ್ರಲ್ಲಿ ಸರ್ಕಾರ ಏನು ಒಳ್ಳೆ ಕೆಲಸ ಮಾಡ್ತಾ ಇದೆ. ಮುಂದೆ ಕಾಶ್ಮೀರ್ನ ಭೇಟಿ ಆಗ್ಬೇಕು, ನೋಡ್ಬೇಕು, ಆ ಉದ್ಯಾನವನಗಳು ನೋಡ್ಬೇಕು ಅನ್ನೋರ್ಗೆ ಒಂದ್ ಸ್ವಲ್ಪ ಸಮಾಧಾನ.
ಅಲ್ಲ, ಸೇನೆಯಲ್ಲಿ ಮಕ್ಕಳನ್ನ ಕಳಿಸಿ ಸೇನೆಯಲ್ಲಿ ಕೆಲಸ ಮಾಡೋದಕ್ಕೆ ಯುದ್ಧ ಆದಂತ ಸಂದರ್ಭದಲ್ಲಿ ಹಲವು ನಮ್ಮ ಯೋಧರು ಪ್ರಾಣ ಕಳ್ಕೊಂಡಿದ್ದಾರೆ. ಅವರ ತ್ಯಾಗ ಬಲಿದಾನ ನೆನಪು ಮಾಡ್ಕೊಳ್ತೀವಿ, ಅವ್ರ ತಂದೆ ತಾಯಿ ಹೆಮ್ಮೆ ಪಡ್ತಾರೆ. ಆ ರೀತಿ ಆಗಿದ್ರೆ ಬಹಳ ಹೆಮ್ಮೆ ಅನ್ಸೋದು. ಆದ್ರೆ ಯಾರೋ ಉಗ್ರರು ಅಟ್ಯಾಕ್ ಮಾಡಿದಾಗ
ಇಲ್ಲ, ಈಗಲೂ ಹುತಾತ್ಮರೇ ಅವರು. ನಾನು ಹೇಳೋದು ಭರತ್ ಭೂಷಣ್ ಅವರು ಹುತಾತ್ಮ, ಅವರನ್ನ ಹುತಾತ್ಮರೆಂದೇ ಘೋಷಣೆ ಮಾಡಬೇಕು.
ಹುತಾತ್ಮರು. ಆದ್ರೆ ಹಾ
ಸೊ ಅನ್ಯಾಯವಾಗಿ ನನ್ನ ಮಗ ಸತ್ತು ಹೋದ ಅನ್ನುವಂತಹ ಕೊರಗು ಅವರಲ್ಲಿ ಉಳಿಬಾರ್ದು ಅಂತಂದ್ರೆ ಅವರನ್ನ ಹುತಾತ್ಮರು ಅಂತ ಘೋಷಣೆ ಮಾಡಬೇಕು.
ಹುತಾತ್ಮ ಅಂತ ಘೋಷಣೆ ಮಾಡ್ಬೇಕು. ಹೌದು.
ಏನ್ ಹೇಳ್ತೀರಾ ಸರ್?
ಹೌದು, ಒಳ್ಳೇದೇ, ನೀವು ಹೇಳಿದ್ದು ಒಳ್ಳೇದು.
ಸರ್, ಈಗ ನಿಮ್ಮ ಸೊಸೆಗೆ ಒಂದ್ ಸ್ವಲ್ಪ ಆರೋಗ್ಯದಲ್ಲಿ ಏರ್ಪೇರಾಗಿತ್ತು ಅಂತ ಕೇಳಲ್ಪಟ್ಟೆ, ಈಗ ಹೆಂಗಿದ್ದಾರೆ ಅವರು?
ನಮ್ಮ ಆಕ್ಚುಲಿ ನಮ್ಮ ಮಿಸ್ಸಸ್ಸು, ನಮ್ಮ ಹೆಂಡತಿಯವರು ಆ ರೀತಿ ಆಗಿದೆ, ಆಕ್ಸಿಜನ್ ಹಾಕಿದ್ದಾರೆ ಅವರು.
ಓಹೋಹೋ, ತಮ್ಮ
ಅಂದ್ರೆ
ಓಕೆ.
ಮಿಸ್ಸಸ್ಸಾ? ಅದೇ ಅನ್ಕೊಂಡೆ ನಾನು.
ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿದ್ವಿ. ಆವಾಗ ಒಂದ್ ಸ್ವಲ್ಪ ICU ನಲ್ಲಿದ್ರು.
ಹ್ಮ್ ಹ್ಮ್
ICU ಇದ್ದು ಸುಮಾರು ಒಂದು ವಾರ ರಾಮಯ್ಯ ಹಾಸ್ಪಿಟಲ್ನಲ್ಲಿದ್ದು ಡಿಸ್ಚಾರ್ಜ್ ಆಗಿ ಬಂದಿದ್ರು. ನಮ್ಮ ಮಗನೇ ಕರ್ಕೊಂಡ್ ಬಂದು ಇಲ್ಲಿ ಅಲ್ಲಿ ಅಡ್ಮಿಟ್ ಮಾಡಿ ಎಲ್ಲ ಟ್ರೀಟ್ಮೆಂಟ್ ಕೊಡಿಸಿ ಅವ್ರನ್ನ ಚೆನ್ನಾಗಿ ಮಾಡಿ ತಂದು ಮನೆಗೆ ಬಿಟ್ಟ.
ಹ್ಮ್
ಈಗ ಅವರು ಇನ್ನೂ ಸ್ವಲ್ಪ ರಿಕವರ್ ಆಗ್ಬೇಕು. ಅವ್ರಿಗೆ ಹಾರ್ಟ್ ಪ್ರಾಬ್ಲಮ್ ಇದೆ, ಲಂಗ್ಸ್ ಪ್ರಾಬ್ಲಮ್ ಇದೆ. ಆದ್ರಿಂದ ಅವ್ರು ಆಕ್ಸಿಜನ್ ತಗೊಳ್ತಾ ಇದ್ದಾರೆ. ಏನ್ ಮಾಡೋದಕ್ಕಾಗದ ವಯಸ್ಸಾಗಿದೆ. ನಾವು ಈ ಟೈಮ್ನಲ್ಲಿ ಈ ನೋವು ಬೇರೆ ಇದೆ, ಹಂಗಾಗಿ ಅವ್ರು ಸ್ವಲ್ಪ ಜಾಸ್ತಿನೇ ಇದೆ ಅಂತ ಹೇಳ್ಬೇಕು.
ಹ್ಮ್ ಹ್ಮ್
ಏನಾದ್ರೂ ಹೆತ್ತ ತಾಯಿ ಕರಳು ಅಲ್ವಾ, ಮಗನನ್ನ ಕಳೆದುಕೊಂಡಂತ ನೋವು ಪ್ರತಿ ದಿನ ಅವ್ರನ್ನ ಕಾಡ್ತಾ ಇರತ್ತೆ. ಆ ಶಾಕಿಂದ ಇನ್ನೂ ಕೂಡ ಆಚೆ ಬಂದಿಲ್ವಾ ಹೇಗೆ ಅಂತ ತಮ್ಮ ಪತ್ನಿ?
ಹೌದು ಮೇಡಮ್, ಅವ್ರು ಇಂಟರ್ವ್ಯೂ ಮಾಡೋದಕ್ಕೂ ಆಗ್ತಾ ಇಲ್ಲ. ಅವರು ಈಗ ಈಚೆಗೂ ಬರ್ತಾ ಇಲ್ಲ, ರೂಮ್ನಲ್ಲೇ ಇದ್ದಾರೆ, ಮಲಗಿದ್ದಾರೆ. ಅವ್ರಿಗೆ ಆಗ್ತಾ ಇಲ್ಲ.
Okay, thank you sir, thank you very much. ಪಾಪ ತಾವು ಇಂಥ ಸಂದಿಗ್ಧ.